ಪರಿಸರಕ್ಕಾಗಿ ನಾವು ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಇವರ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ದಿನಾಂಕ 2/7/2025ರಂದು ಬ್ಯಾಂಕಿನ ವ್ಯವಸ್ಥಾಪಕರಾದ ಸುಜಿತ್ ಕುಮಾರ್, ಪರಿಸರಕ್ಕಾಗಿ ನಾವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಹಾಗೂ ಪರಿಸರಕ್ಕಾಗಿ ನಾವು ತಾಲೂಕ್ ಸಮಿತಿಯ ಕುಮಾರಸ್ವಾಮಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಈ ಯೋಗೇಂದ್ರ ಉಪಸ್ಥಿತರಿದ್ದರು.
ಇಲ್ಲೊಂದಿದೆ ಗಿಡ ಇದೆ.
ಅದಿರ್ಲಿ, ಅಲ್ಲಿಗೆ ಬೇಡ ಸರ್, ಬೇರೆ ಹೋಗ್ತೀನಿ.
ಸಾಕು, ತುಂಬಾ ಬಗ್ಗೆ ಹೋಗ್ಬೇಡಿ, ತುಂಬಾ ಬಗ್ಗಿದ್ರೆ ಇಲ್ಲಿ ಮಣ್ಣು ಸಿಗಲ್ಲ.
ಇಲ್ಲ ಸರ್, ಬಗ್ಗಿಲ್ಲ ಅಂದ್ರೆ ಆಗಲ್ಲ.
ಹೇಳಿ.
ಕಾಡು ಬೆಳೆಸಿ, ಕಾಡು ಬೆಳೆಸಿ, ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ.